ಟೆನ್ ಇಯರ್ಸ್ ಇದು ರಾಮ್ ಮಂದಿರ ಹಂಡ್ರೆಡ್ ಆ್ಯಂಡ್ ಟೆನ್ ಇಯರ್ಸ್ ಓಲ್ಡ್ ಇದೆ ಮ ಮತ್ತು ಇಲ್ಲಿ ನಾಲ್ಕು ಮೂರ್ತಿ ಅದಾವೆ ಒಳಗಡೆ ಶ್ರೀ ಶ್ರೀ ಲಕ್ಷ್ಮಣ್ ಮತ್ತು ಶ್ರೀ ಶ್ರೀ ಸೀತಾಮಾಯಿ ಅವ್ರದ್ದು ಮೂರ್ತಿ ಅದ ಮತ್ತು ಹೊರಗಡೆ ಹನುಮಾನ್ ಗುಡಿ ಅದ ಅದು ಅದನ್ನು ಸಂಗಮ್ರವರಿ ಮೂರ್ತಿ ಅದ ಅದು ಮಾರುತಿ ಅದ ಮತ್ತು ನಾವು ಹನುಮಾನ್ ಮಂದಿರ ಕಳಸಾರೋಹಣ ಇದ್ದೇವೆ ಅದು ಪ್ರೋಗ್ರಾಮ್ ಟ್ವೆಂಟಿ ಎತ್ ಮಾರ್ಚ್ ಇದೆ ಅದು ಆ ಸಂಬಂಧ ನಾವು ಎಲ್ಲ ಇಲ್ಲೇ ಬ್ಯುಸಿ ಇದ್ದೇವೆ ಈಗ ಈಗ ಏನಾಗಿದೆ ಅಂತ ಏಳನೇ ಮಾರ್ಚ್ ಇಲ್ಲೇ ಯಾರರೇ ಬಂದ್ರೆ ಬಂದ ಒಂದು ಧಮ್ಕಿ ಪತ್ರ ಒಗದ್ದಾರ ಇಲ್ಲಿ ಮ ಈ ಇಲ್ಲೇ ಗುಡಿ ಐತ್ರಲ್ಲ ರಾಮ್ ರಾಮ್ ಗುಡಿ ಒಳಗಡೆ ಒಳಗಡೆ ಅಲ್ಲೇ ಅಲ್ಲೇ ಯಾರರೇ ಇಟ್ಟು ಹೋಗಿದ್ದಾರೆ ಅದು ಸುರೇಶ್ ದೇಶಪಾಂಡೆ ನಮ್ದು ಪೂಜಾರಿ ಏನಾದರೂ ಅವ್ರಿಗೆ ಅದು ಸಿಕ್ತು ಆ ವೇಳೆ ಮತ್ತು ಗ ಅಲ್ಲಿಂದ ಅವರು ನಾವೆಲ್ಲ ತೆಗೆದು ಓದಿದ್ದೇವೆ ತಾಬರ್ತೋಪ್ ಪೊಲೀಸನೂ ಬಂದರು ಮತ್ತು ಅವರು ಅವರು ಅದು ನೋಡಿ ನೋಡಿ ಅದು ಅದರ ಮೇಲೆ ಆ್ಯಕ್ಷನ್ ಮಾಡಕ್ಕೆ ಶುರು ಮಾಡಿದ್ದಾರೆ ಅವರು ಆ ಧಮ್ಕಿ ಧಮಕಿ ಇದೆ ಅಂದ್ರೆ ಇದು ಮಂದಿರ ಹೆಂಗೆ ಗೋಲಿಸೆ ಹೆಂಗೆ ಹಿಂದಿ ಹಿಂದಿ ಒಳಗಿದೆ ಎರಡು ಪತ್ರ ಅದ ಎರಡನೇ ಪತ್ರ ಪತ್ರ ಟ್ವೆಂಟಿ ಏಯ್ಟ್ ಆಫ್ ಫೆಬ್ರವರಿ ಬಂದದ ಅದು ಹೊರಗಡೆ ಹನುಮಾನ್ ಮಂದಿರ ಐತ್ರಲ್ಲ ಅಲ್ಲೇ ಅಲ್ಲೇ ಅದು ಒಗದ್ರು ಆ ವೇಳೆಕ್ಕೆ ಆ ಥರ ಆ ಸೇಮ್ ಟೈಪ್ ಮಜ್ಕೂರದ ಅಂದ್ರೆ ಧಮ್ಕಿ ಪ ಪತ್ರ ಇದೆ ಅದು अद गोली से उड़ा देंगे मंदिर उड़ा देंगे हम हमारी भड़ास निकाल देंगे हमारे बस्ती में आके आप जय राम के नारे लगाते हैं ऐसा सब उसके उसमें मजकूर है अधा ऑब्जेक्शनेबल मजकूर अद आ ऑब्जेक्शनेबल मजकूर इदागा न धमकी नो ಅದು ಅದು ಸ್ವಲ್ಪ ಭಾಳ ಅಬ್ಜೆಕ್ಷನೇಬಲ್ ಅದ ಅದು ಅವ್ರ ಎಸ್ ಪಿ ಅವರು ನಮಗೆ ಪ್ರೊ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಇವರು ಪೊಲೀಸ್ ಅದಾರೆ ಮತ್ತು ಪ ಸಿ ಸಿ ಟಿ ವಿ ಸಿ ಸಿ ಟಿ ವಿ ಹದಿನಾಲ್ಕು ಅದಾವೆ ಹಾಂ ಹದಿನಾಲ್ಕು ಸಿ ಸಿ ಟಿ ವಿ ಅದಾವೆ ಈ ಮಂದಿರ क कॅमरा का हदना टी वि अदाओ, नानू आनंद सोलापूरकर प्रेसिडेंट आफ श्री राम मंदिर ट्रस्ट निपाणी